ಹಲೋ.
ಹಾ, ನಮಸ್ಕಾರ.
ನಮಸ್ಕಾರ ಸರ್.
ಹಾ ಸರ್, ನಾವು ಜ್ವಾಲಾಮುಖಿ ನ್ಯೂಸ್ನವರು. ಹೇಳ್ರಿ, ನಿಮ್ಗೆ ಏನಾದ್ರು ಸಮಸ್ಯೆ ಆಗಿದೆಯಾ?
ನಮಗೆ ಉಳಿತಾಯದ್ದು ಸ್ವಲ್ಪ ಅವ್ರ ಕಟ್ಟಿದ್ವಲ್ಲ, ಅದನ್ನ ಕೇಳಕ್ ಹೋಗಿದ್ವಿ.
ಹ್ಮ್ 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 ಹ್ಮ್.
ಅವ್ರ ಏ ಇಲ್ಲ, ಹಂಗ್ ಕೊಡಕ್ ಬರಲ್ಲ, ಇನ್ನೊಬ್ರು ಸೇರ್ಸಿದ ಮೇಲೆ ಬರ್ತೈತಿ ಅಂತ ಹೇಳಿದ್ರು.
ಅಲ್ಲ ರೀ, ನಾವ್ ಇನ್ನೊಬ್ರನ್ನ ಯಾಕೆ ಸೇರ್ಸಕ್ ಹೋಗೋದು? ನಮ್ದು ನಮಗ್ ಕೊಡ್ರಿ ನೀವು. ನಾವು ಸೇರ್ಸ್ಕೊಂಬದೇ ಬೇಡ. ನೀವು ಸೇರ್ಸ್ಕೊಂಡ್ ಸೇರ್ಕೊಂಡ್ ಅದ್ ನಿಮ್ ಇಷ್ಟ, ಅದ್ ಸೇರ್ಸ್ಕೊಂಬದು ಬಿಡೋದು. ನಾವು ಬಿಟ್ಟು ಹೋಗ್ತಾ ಇದೀವಿ. ನಮ್ ಉಳಿತಾಯದ ಪಾಸ್ಬುಕ್ ಕೊಡ್ರಿ, ನಮ್ ಸಾಲ ಸ್ಟೇಟ್ಮೆಂಟ್ ಕೊಡ್ರಿ, ನಾವು ಅಷ್ಟು ಕಟ್ಟಿ ಒಂದಟ್ಟು ಕ್ಲಿಯರ್ ಮಾಡ್ಕೊಂಡು ಹೋಗ್ಬಿಡ್ತೀವಿ ಕಡೆಗೆ ಅಂತ ಹೇಳ್ಬಿಡ್ರಿ.
ಇಲ್ಲ, ಲೋನ್ ತಗೊಂಡಿದ್ದಲ್ರಿ ನಾವು. ಬರೇ ಅವ್ರ ಏನ್ ಅನ್ನಕತ್ರ ಅಂದ್ರ, ಏ ಇಲ್ಲ, ಸಂಘದಾಗ ಇರ್ತೀವಿ ಅಂದ್ರ ಲೋನ್ ತಗೊಳ್ಳೇಬೇಕು, ಇಲ್ಲ ಅಂದ್ರ ಬರಲ್ಲ ಅದು ಅಂತಂದ್ರ, ಹಂಗಾರ ನಮ್ಗೆ ಲೋನ್ ಬೇಡ, ನಾವು ಸಂಘದಾಗಿದ್ದ ತಕೊಂತೀವಿ, ನಮ್ಗೆ ಉಳಿತಾಯ ಕೊಡ್ರಿ ನಮ್ದು ಅಂತ ಹೇಳಿದ್ವಿ.
ಹ್ಮ್ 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 ಹ್ಮ್. ಅಲ್ಲ ರೀ, ನಿಮ್ಮ ಉಳಿತಾಯಕ್ಕೆ ನಿಮಗೆ ಕೊಡ್ತಿಲ್ಲ ಅಂದ್ರೆ ಮತ್ತ ಅವ್ರ ದುಡ್ಡಿಗೆ ಎಷ್ಟು ಭದ್ರತೆ ಮಾಡಿದ್ರೆ ನಿಮ್ ಉಳಿತಾಯಕ್ಕೆ ಆದ್ರೆ ಹಿಂಗ್ ಮಾಡ್ತಾರಲ್ಲ, ಹೆಂಗ್ರಿ ಮತ್ತೆ?
ಹ್ಮ್, ಅದೇನೇ ರೀ, ನಾವು ಇದು ಮಾಡ್ಕೊಂಡು ಅಣ್ಣಾರ್ದ ಒಂದ್ ಲೋನ್ ಇತ್ತ, ಅದನ್ನ ಕಟ್ಲಿಲ್ಲ ನಿಂತ್ಕೊಂಡಿದ್ದೀವಿ.
ಅಲ್ಲ, ಏನಾದ್ರು ಹೇಳ್ತಾರ ಇವ್ರು ಅಣ್ಣಾರ್ದ ಏನ್ ಸಾಲ ಕಟ್ಟಿದ್ರೆ ಮಾತ್ರ ನಿಮ್ ಉಳಿತಾಯ ಬರ್ತಾವ ಹಾಗೆ ಏನ್ ಹೇಳ್ತಾರ ಅವ್ರು?
ಏ ಇಲ್ಲ ಇಲ್ಲ, ಅದು ನಾ ಮೊದ್ಲ ನಮ್ ತಾಯಾರ್ದು ಇದು ಮಾಡಿದ್ವಲ್ಲ, ಕೊಟ್ರಿ ಅಂದ್ರೆ ಎಷ್ಟು 3 ತಿಂಗ್ಳಿಗೆ ಕೊಟ್ರ.
ಹ್ಮ್ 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 ಹ್ಮ್.
ಅದಕ್ಕೆ ನಾವು ಅವಾಗ ಯಾಕೆ ಹಿಂಗ್ ಹೇಳಿದ್ರಿ, ಈಗ ಯಾಕೆ ನಿಮ್ದು ಉಳಿತಾಯ ನೀವು ತಾಳ್ರಿ, ಬೇಕಾದ್ರೆ ಇದ್ರದ್ದು ಲೋನ್ ಕಟ್ರಿ ಅಂತಂದ್ ಹೇಳ್ತೀರಿ.
ಹ್ಮ್ ಹ್ಮ್
ಅವಾಗ ಒಂದ್ ರೂಲ್ಸ್, ಈಗ ಒಂದ್ ರೂಲ್ಸ್ ಬರ್ತಾವನ ಹಿಂಗ ಅಂತಂದ್ ಮಾತಾಡಿದ್ರಿ. ಈಗ ಇದ ಶಿವರಾಮರ್ದ ಸಂಘದಾಗ ಐತ್ರಿ ನಮ್ದು ಅಣ್ಣಾರ್ದು.
ಹ್ಮ್ ಹ್ಮ್ ಹ್ಮ್.
ಅದಕ್ಕ ನಾವು ಕಟ್ಟೋದ್ ಬಿಟ್ಟಿವ್ರಿ, ಈಗೆಲ್ಲ 3-4 ತಿಂಗಳ ಆಯ್ತ್ರಿ.
ಹ್ಮ್.
ಅದಕ್ಕ ಅವ್ರು ಇವತ್ ಬಂದಿದ್ರಿ, ಮಾತಾಡಿದ್ರ ನಮಗೆ ಮೊದ್ಲ ಸಂಬಂಧನೇ ಇಲ್ಲ, ಸಾಕ್ಷಿ ಸೈನ್ ಹಾಕಿದ್ವಿ ನಾವ, ಸಂಬಂಧನೇ ಇಲ್ಲ ಅಂತಂದ್ ಒಬ್ರು ಅಂತಾರ, ಒಬ್ರು ಏ ಇಲ್ಲ ಹಂಗೆ ಅನ್ನಕ್ ಬರಲ್ಲಪ್ಪ, ಇಲ್ಲ ನಮ್ಮರ್ದೇ ತಪ್ಪ ಹಿಂಗ ಅಂತಂದ್ ಇವತ್ತು ಒಪ್ಕೊಂಡ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಅದಕ್ಕ ನಾವು ಅವಾಗ ಹೆಂಗಂತೀರಿ ಇವಾಗ ಹೆಂಗಂತೀರಿ, ಇನ್ನೊಬ್ರನ್ನ ಅಧಿಕಾರಿ ಬರ್ತಾರ, ಮತ್ತೊಂದ್ ಏನಾರ ಹೇಳ್ತಾರ.
ಅಲ್ಲ ಅವ್ರ ಏನ್ ಮಾತ್ ಕೊಟ್ರು ಕೂಡ ಅದ್ ಮಾತೇನ ನಂಬಕ್ ಹೋಗ್ಬೇಡ್ರಿ, ಒಂದ್ ರೈಟಿಂಗ್ ಕೊಟ್ಬಿಟ್ರೆ ಸಾಕ್ ನೀವ್ ಅಂತ ಹೇಳ್ರಿ.
ಮೊನ್ನೆ ಅದನ್ನೇ ವರ್ಷ ಅಂದ್ರಿ, ಈ ಇದನ್ನ ಏನ್ ಬಂದೈತಲ್ಲ, ಕಾನೂನು ಬಂದೈತಲ್ಲ, ನಿಮ್ ಸಂಘಕ್ಕ ಅನ್ವಯ ಆಗಲ್ಲ ಅಂತಂದು ರೈಟಿಂಗ್ ನಾಗ ಬರ್ದ್ ಬಿಡ್ರಿ, ನಾವ್ ನಿಮ್ನೇನು ಕೇಳೋದ ಇಲ್ಲ.
ಒಂದ್ ವಾರ ವಾರ ಕಟ್ಕೊಂಡ್ ಹೋಗ್ತೀವಿ ಅಂತ ಹೇಳಿದ್ರ?
ಇಲ್ಲ ಇಲ್ಲ, ನಾವು ಇದಕ್ ಬ್ಯಾಂಕಿಗೆ ಕಟ್ತೀವಿ ಅಂದಿವ್ರಿ.
ಹ್ಮ್ ಹ್ಮ್. ಅದಕ್ಕೂ ರೆಡಿ ಇಲ್ಲ ಇವ್ರು.
ಇಲ್ಲ ಇಲ್ಲ ರೀ, ಇಲ್ಲ ಇಲ್ಲೇ ಕಟ್ಬೇಕು ನೀವ್ ಎಟ್ಟತ್ತಿದ್ರು, ಬ್ಯಾಂಕ್ನಾಗ ಕಟ್ಟಕ್ ಬರಲ್ಲ ಅಂತ.
ಹ್ಮ್. ಅದೇ ಯಾಕಂತ ಕೇಳ್ಬೇಕಲ್ವಾ ನೀವು? ಹೇಳ್ತಾರಲ್ಲ ಬ್ಯಾಂಕ್ಗೆ ಸಾಲ ಕೊಟ್ಟಿದ್ರೆ ನಿಮಗೆ ನಿಮ್ದು ಉಳಿತಾಯ ದುಡ್ಡೆಲ್ಲ ಬ್ಯಾಂಕ್ ಅಲ್ಲಿ ಇರುತ್ತ ಅಂತ ಹೇಳ್ತಾರಲ್ಲ, ಆ ಉಳಿತಾಯದ ಒಂದು ಪಾಸ್ಬುಕ್ ಕೊಟ್ಬಿಡ್ರಿ, ನಮ್ ದುಡ್ಡು ನಾವು ಡೈರೆಕ್ಟ್ ಆಗಿ ಬಿಡ್ಸ್ಕೊಂಡ್ ಬರ್ಬೋದಲ್ಲ ಅಂತ ಕೇಳ್ರಿ.
ಹಾ, ಅದಕ್ಕೇನ ಇದನ್ನಂತಾರ್ರಿ ಅವ್ರು, ನಮ್ಗೆ ಅರ್ಥ ಆಗ್ಲಿಲ್ಲ ಅದು. ಇಲ್ಲ ಹಂಗ್ ಕೊಡಕ್ ಬರಲ್ಲ, ಇಂಥ ಸಂಘದ್ದಾದ್ರ ಕೊಡಕ್ ಬರುತ್ತೆ, ಇಂಥ ಲೋನ್ ಇದಾದ್ರ ಕೊಡಕ್ ಬರುತ್ತೆ, ಇದು ಆ ತರದ್ದಲ್ಲ ಹಿಂಗ ಏನಾನ ಹೇಳ್ತಾರ್ರಿ ಅವ್ರು.
ಯಾ ತಲೆ ಕೆಡ್ಸಿ ಅದೇ CC account ಅಂತ ಹೇಳ್ತಾರೆ ಹೇಳ್ರಿ ಅವರು.
ಹಾ, CC account ಅದು.
CC account ಅಂದ್ರೆ ಸಮೇತ ಪಾಸ್ಬುಕ್ ಎಲ್ಲ ಪ್ರತಿಯೊಬ್ಬರಿಗೆ ಕೊಡಕ್ ಬರಲ್ಲ.
ಹಾ.
ಒಬ್ರು ಸಂಘಕ್ಕೆ ಒಂದ್ ಬರುತ್ತೆ ಪಾಸ್ಬುಕ್.
ಹಾ, ಹ್ಞೂನ್ರಿ.
ಯಾಕಂದ್ರೆ ಅದು ಕ್ಲೈಮ್ ಯಾರನ್ನ ಡೆತ್ ಆದ್ರೆ ಕ್ಲೈಮ್ ಬೇಕಾಗುತ್ತೆ. ಅದು ಅವ್ರಿಗೆ ಡೆತ್ ಕ್ಲೈಮ್ ಫಾರಂ ಅಲ್ಲಿ ಸಮೇತ ಐತೆ. CC account ಮೇನ್ ಫೋಟೋ ಇರ್ಬೇಕಂತೇಳಿ ಐತೆ.
ಹ್ಞೂನ್ರಿ.
ಅದು ಪಾಸ್ಬುಕ್ ಇದಾವೆ, SKRDP ಹತ್ರ ಇದಾವೆ ಎಲ್ಲ ಪಾಸ್ಬುಕ್.
ಹಾ. ಹಾ. ಹೌದೌದ್ರಿ.
ನಮ್ಮ ಒಂದು ವೈಟ್ ಪೇಪರ್ ಸೈನ್ ಮಾಡ್ಸ್ಕೊಂತಾರ ನೋಡ್ರಿ, ಒಂದು ನಾವು ಅಕೌಂಟ್ ಓಪನ್ ಮಾಡ್ತೀವಿ ಅಂತ ಹೇಳಿದಾಗ ಅಕೌಂಟ್ ಓಪನ್ ಆಗೈತೆ ಅಂದೇಟಿಗೆ ನೆಕ್ಸ್ಟ್ ವಾರನೇ ಬಂದವರು ನಿಮ್ಮ DP ಅಮೌಂಟ್ ದುಡ್ಡು ಹಾಕ್ಸ್ತೀವಿ, 10 ಲಕ್ಷ 5 ಲಕ್ಷ ಹಂಗ ಹಾಕ್ಸ್ತೀವಿ ಅಂತ ಹೇಳಿ ನಮ್ಮ ಹತ್ರ ಒಂದು ಸೈನ್ ಮಾಡ್ಸ್ಕೊಂಡು ಹೋಗ್ತಾರಲ್ಲ.
ಹಾ. ಹ್ಞೂನ್ರಿ.
ಸೈನ್ ಮಾಡ್ಸ್ಕೊಂಡು ಅಲ್ಲೇ ನೋಡ್ರಿ ನಾವು ತಪ್ಪು ಮಾಡ್ತಿರೋದು. ಆ ಸೈನ್ ಮಾಡ್ಸ್ಕೊಂಡಿದ್ದು ಅದು power of authorities BC trust ಹೋಗ್ಬಿಡುತ್ತೆ.
ಹಾ.
ಅಂದ್ರೆ ತಾಂಬೋದು ಅವ್ರೆ, ಹಾಕೋದು ಅವ್ರೆ, ನಾವೇನಿಲ್ಲ ಕಲೆಕ್ಷನ್ ಪಾಯಿಂಟ್ ಅಲ್ಲಿ ಮಾತ್ರ ನಮ್ಮ ಹೋಗಿ ತಂಬ್ ಕೊಡ್ಬೇಕು, ನಾವು ಸಾಲ ತಗೊಂಡ್ಬರ್ಬೇಕು.
ಹಾ. ಹೌದು.
ಅದಂದ್ರೆ ಅವ್ರ ನಂಬಿಕೆಯೇ, ಅಂದ್ರೆ ನಮ್ ನಂಬಿಕೆ ಅದು.
ಹೌದು. ಹಾ.
ಅಂದ್ರೆ ನಾವು ತಂಬ್ ಕೊಟ್ರೆ ನಮಗೆ ಸಾಲ ಆಗುತ್ತೆ, ನಮ್ ಟ್ರಾನ್ಸಾಕ್ಷನ್ ಆಗದೆ ತಂಬಿಂದ ಅಂತ ನಾವು ಅಂತ ತಿಳ್ಕೊಬೇಕಷ್ಟೇ.
ಹೌದೌದು.
ಮತ್ತೆ ಬ್ಯಾಂಕಿನ ಸಾಲ ಕೊಟ್ಟಿದ್ರೆ ಮತ್ತೆ ಅವರೇ ಸಾಲ ಹಾಕ್ತಾರಲ್ಲ, ಅವರೇ ಸಾಲ ತಗೊಂಡ್ಬರ್ತಾರೆ.
ಹಾನ್.
ನಮ್ಮನ್ನ ಅಲ್ಲಿ ಬಿಟ್ಟೇ ಇಲ್ಲ, ಅಲ್ಲಿ
ಹಾ, ಬಿಟ್ಟೆ ಅಲ್ರಿ ಅವ್ರು. ನಾವ್ ಹಂಗ ಎಲ್ಲಿದ್ದ ಬರ್ತೈತೆ ಅನ್ನೋದು ನೋಡಂಗಿಲ್ರಿ.
ಬಿಟ್ಟೇ ಇಲ್ಲ.
ಸುಮ್ನೆ ಅವ್ರೇ ತಂದು.
ನೋಡಂಗಿಲ್ಲ.
ಹಾ.
ಅದು ಅಕಸ್ಮಾತ್ ನಿಮ್ಮ ಬ್ಯಾಂಕ್ ಅಕೌಂಟ್ ಚೆಕ್ ಮಾಡಿಸ್ರಿ, ನಿಮ್ಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ SKRDP ಇಂದ ದುಡ್ಡು ಬಂದ ಅಂತ ಹೇಳ್ತಾರೆ ಬ್ಯಾಂಕ್ ಅಧಿಕಾರಿಗಳು ನಿಮ್ಮ ಹತ್ರ.
ಹಾನ್ರಿ.
ಮತ್ತೆ ಬ್ಯಾಂಕಿನ ಸಾಲ ಕೊಟ್ಟಿಲ್ಲ SKRDP ಅದು ಟ್ರಸ್ಟ್ ಹಂಗ್ ಸಾಲ ಕೊಡಕ್ ಬರೋದೇ ಇಲ್ಲ ಅವ್ರ ಡಿಸ್ಟಿಕ್ ನಲ್ಲಿ, ಅವ್ರ ತಾಲೂಕ್ನಲ್ಲಿ. ಅಂದ್ರೆ ಅದು ಉಜಿರೆ ಅಂತ ಐತಲ್ರಿ, ಅದು ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡದಲ್ಲಿ ಮಾತ್ರ ನಡೆಯೋದು ಅದು.
ಹೌದ್ರಿ.
ಈ ಕಡೆ ನಡೆಯಂಗೇ ಇಲ್ಲ.
ಹಾ.
ಇಲ್ಲೊಂದು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ರಿಜಿಸ್ಟ್ರೇಷನ್ ಇಲ್ಲ, ಏನೊಂದು ಇಲ್ಲ ರೀ ಇವರಿಗೆ.
ಇವತ್ ಬಾಂಡ್ ಕೇಳಿದ್ರಿ ಆತು, ಬಾಂಡ್ ಕೊಡಕ್ ಬರಲ್ಲಪ್ಪ ಹಿಂಗ ಅಂತಂದ ಅಂದ್ರೆ.
ನಿಮ್ ಅಣ್ಣ ನಿಮ್ ಬುಕ್ ಅಲ್ಲಿ ಐತ್ ನೋಡೋಣ, ಅವ್ರು 2023ರಲ್ಲಿ ಒಂದು ಪೇಪರ್ ಹಾಕ್ಯಾರೆ, ಒಂದು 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 ಹಾಳೆಂತದ್ದು ಹಾಕಿದಾರೆ.
ಹ್ಞೂನ್ರಿ. ಹಾ.
ಅದರಲ್ಲಿ SBI life insurance tie up ಆಗೈತೆ BC trust insurance ಗೆ PRK ಅಂತಂದೇಳಿ ಐತೆ. ಹಂಗಿರೋ ಹೊತ್ನಾಗ SBI life insurance bond ಕೊಟ್ಟೆ ಕೊಡ್ತಾರ ಅವರು.
ಹಾ. ಹೌದೌದು.
ಹೌದು, ಈಗ ಸಂಘದ ಪರವಾಗಿ ಮಾಡ್ತಿಲ್ಲಲ್ಲ ಸಾಲ. ಇವಾಗ ನೀನು 50,000 ತಗೊಂತೀನಿ, ನಾನು 1 ಲಕ್ಷ ತಗೊಂತೀನಿ, ಮತ್ ನಿನಗೆ ನನಗೆ ಸೇಮ್ ಬರಲ್ಲ ಬಾಂಡು, ನಿನಗೆ ಚೇಂಜ್ ಇರುತ್ತೆ, ನನಗೆ ಚೇಂಜ್ ಇರುತ್ತೆ.
ಹಾ. ಹೌದು. ಹ್ಞೂನ್ರಿ.
ಹಂಗಾಗಿ ವೈಯಕ್ತಿಕವಾಗಿ ಬಾಂಡ್ ಕೊಡ್ಲೇಬೇಕು ಅವರು.
ನೀವು ವಾರ ವಾರ ಕಟ್ಸ್ಯಂತೀರಲ್ಲ, ನಿಮ್ದು ಬಡ್ಡಿ ಜಾಸ್ತಿ ಆಕತಿ. ನೀವು ಒಂದ್ ವರ್ಷದ ಇದನ್ನ ತಗೊಂಬಂದಿರ್ತೀರಿ.
ಹ್ಮ್ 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 ಹ್ಮ್
ನಮ್ ತಾಲಿ ವಾರ ವಾರ ಕಟ್ಸ್ಯಂತೀರಿ, ನೀವು ವರ್ಷಕ್ಕೆ ಎಷ್ಟ್ ಕಟ್ಬೇಕು ಅಷ್ಟೇ ಕಟ್ಟಿರ್ತೀರಿ ಅಲ್ಲಿ. ನಮ್ ತಾಲಿ ಅಷ್ಟ ನೀವು ಬಡ್ಡಿ ಹೆಚ್ಚಿಗೆ ತಿಂತೀರಿ ಅಂದ್ರೆ, ಏ ಹಂಗ್ ಬರಲ್ರಿ ಅದು, ಹಂಗ ಹಿಂಗ ಅಂತಂದು ಇವ್ರು ಇವತ್ತು ವಾದ ಮಾಡಿದ್ರಿ ಅವ್ರು ಮೇಡಮ್.
ಹ್ಮ್ ಹ್ಮ್. ಅಲ್ಲ ರೀ, ನಮ್ಮ ಕಣ್ಣೆದ್ರಿಗೆ ಆಗುತ್ತಲ್ಲ ಅಂತ ಹೇಳ್ರಿ. ವಾರ ವಾರ ಸಾಲ ಕೊಡ್ತಿರಲ್ಲ ನಮ್ ತಾಗಿ, ಈ ವಾರ ಕಟ್ಸ್ಕೊಂತೀರಿ ದುಡ್ಡು, ಮಂಗಳವಾರ ಪ್ರತಿ ಮಂಗಳವಾರ ನಿಮ್ ನಮ್ಮೂರಲ್ಲಿ ಕಲೆಕ್ಷನ್ ಮಾಡ್ತೀರಾ, ಅದೇ ದುಡ್ಡನ್ನ ನೀವು ಇನ್ನೊಬ್ರಿಗೆ ಕೊಡ್ತಿರಲ್ಲ ಮತ್ತೆ ನೀವು.
ಹ್ಮ್. ಹ್ಮ್, ಅದನ್ನ ಅಂದಿವ್ರಿ. ಏ ಅವಾಗ ಇತ್ರಿ ಆ ಪೊಸಿಷನ್, ಈಗಿಲ್ಲ ತೆಗ್ದೀವಿ.
ಹ್ಮ್.
ಸೀದಾ ನಿಮ್ಮ ಅಕೌಂಟಿಗೆ ಹಾಕ್ತಿವಲ್ರಿ ಈಗ. ಅವಾಗೆಲ್ಲ ಇಲ್ಲೇ ಕಟ್ಸ್ಕೊಂಡ್ ಇಲ್ಲೇ ಕೊಡ್ತಿದ್ವಿ. ಅದ್ ಹೆಂಗೈತ?
ಸರಿ ಆಯ್ತು. ಅಲ್ಲಲ್ಲ ಸರಿ ಆಯ್ತು, ನಿಮ್ ರೂಟಿಗೆ ಬರೋಣ. ಇವಾಗ ನೀವು ಅಕೌಂಟ್ ಹಾಕ್ತೀವಿ ಅಂತ ಹೇಳಿದ್ರಲ್ಲ, ನಮ್ಗೆ ಸರಿ ಸ್ಟೇಟ್ಮೆಂಟ್ ಕೊಟ್ಬಿಟ್ರಲ್ಲ ಅಂತ ಹೇಳ್ರಿ.
ಹ್ಮ್, ಅದನ್ನ ಅಂದಿವ್ರಿ. ಈಗಿಲ್ಲ, ಈಗ ಮ್ಯಾನೇಜರ್ಗೆ ಫೋನ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
9-10 ಗಂಟೆಗೆ ಬರ್ತಾರಲ್ಲ, ಆದ್ರೆ ನಿಮ್ಗೆ ಟ್ರೈ ಮಾಡ್ತೀವ್ರಿ ಸ್ಟೇಟ್ಮೆಂಟ್ ಇದ್ರಾಗಿದ್ದ ಕೊಡಕ ಅಂತಂದ್ ಹೇಳ್ಯಾರ್ರಿ.
ಹ್ಮ್ ಹ್ಮ್ ಅಲ್ಲ ಟೈಮ್ ಬೇಕಾದ್ರೆ
ಅದಕ್ಕೆ ಅದನ್ನ ಕೊಟ್ಟಿನ.
ಅದನ್ನ ಕೊಟ್ಟಿದ ಮೇಲೆ ಕಟ್ತೀವ್ರಿ ನಾವು ಅಂತಂದ್ ಹೇಳಿದ್ವಿ.
ಹೌದ್ರಿ, ಕಟ್ಟನ್ರಿ ಕಟ್ಟನ್ರಿ. ಯಾಕಂದ್ರೆ ನಮ್ಮಂತ ದುಡ್ಡ ಬ್ಯಾಂಕಲ್ಲಿ ಇರ್ತಾವ ಅನ್ಕೊಳ್ರಿ. ಮತ್ ನಮ್ ದುಡ್ಡಿನ ಪಾಪ ನಾವ್ ಸಾಲ ತಗೊಂಡ್ಬಿಟ್ಟು ಅವ್ರಿಗೆ ಅನ್ಯಾಯ ಮಾಡೋದ್ ಬೇಡ. ಇವಾಗ ನೀವೇ ಒಂದ್ 5 ಲಕ್ಷ 1 ಲಕ್ಷ ಏನೋ FD ಮಾಡಿರ್ತ ಅನ್ಕೊಳ್ರಿ ಬ್ಯಾಂಕಲ್ಲಿ, ನಿಮ್ ದುಡ್ಡಿನ ನಮಗೆ ಅವ್ರು ಬಡ್ಡಿ ಕೊಟ್ಟಿರ್ತಾರ ಅನ್ಕೊಳ್ರಿ. ಅವ್ರಿಗೆ ಅನ್ಯಾಯ ಮಾಡೋದ್ ಬೇಡ, ನಾವ್ ಕಟ್ಟನ್ ಬ್ಯಾಂಕಿಗೆ ದುಡ್ಡು. ಬಟ್ ಇವು ಟ್ರಸ್ಟಿಗೆ ಕಟ್ಟೋದ್ ಬೇಕಾಗಿಲ್ಲ ನಾವು.
ಅದೇ ರೀ ನಾವ್ ಅನ್ನೋದು ನಿಮ್ ಮೇಲೆ ನಂಬಿಕೆನಲ್ಲ ಅಂದ. ಏ ನಮ್ ಮೇಲೆ ಬ್ಯಾಡ್ರಿ, ಧರ್ಮಸ್ಥಳದ ಅದು ಇದ್ರ ಮೇಲೆ ಮಂಜುನಾಥನ ಮೇಲೆ ಇದು ಮಾಡ್ರಿ ಅಂದ್ರೆ, ಈಗ ನಮ್ದು ಅದು ಹೋಗೈತ್ ಬಿಡ್ರಿ, ಎಲ್ಲ ನಂಬಿಕೆನ ಇಲ್ಲ ಅಂದಿವ್ರಿ.
ಅಲ್ಲ ಅಲ್ಲ ರೀ, ಮೊನ್ನೆ ಸ್ವಾಮಿನೇ ಅಲ್ಲೇ ಈಗ ಬೇಸತ್ತು ಹೋಗ್ಬಿಟ್ಟು ಅನ್ಕಂಡ್ರಿ ಅಂತ ಹೇಳ್ರಿ.
ಅದನ್ನ
ಇಂಥ ದಂಧೆ ಇಳಿದಿರೋದಕ್ಕೆ ಮೊನ್ನೆ ಸ್ವಾಮಿನೇ ಬೇಸತ್ತು ಹೊಂಟು ಹೋಗ್ಬಿಟ್ಟು ಅನ್ಕಂಡ್ರಿ. ಅಲ್ಲೇ ಎಲ್ಲಿ ಹೋಗ್ಬೇಕ ಅವ್ರು ಅಲ್ಲಿಗೆ ಹೋಗ್ಬಿಟ್ಟಾರೆ, ನ್ಯಾಯ ಎಲ್ಲಿ ಇರುತ್ತೆ ಅಲ್ಲಿಗೆ ಹೋಗ್ಬಿಟ್ಟಾರೆ ಅವರು. ಬರೀ ನೀವು ಅನ್ಯಾಯಕ್ಕೆ ನಿಂತ್ಕೊಂಡ್ಬಿಟ್ಟಿರಲ್ಲ ಅಂತ ಹೇಳ್ರಿ.
ಹೌದ್ರಿ.
ಹೌದು, ಯಾವ ದೇವ್ರು ಹೇಳ್ತದೆ ಹೇಳ್ರಿ ನಾ ಹಿಂಗ ದಂಧೆ ಮಾಡ್ರಿ ಅಂತ ಹೇಳಿ?
ಇಲ್ಲ ಬಿಡ್ರಿ.
ಅವ್ರ ಹೆಸರು ಹೇಳ್ಕಂತ ಬುಕ್ದಲ್ಲಿ ಮಂಜುನಾಥ ಸ್ವಾಮಿ ಫೋಟೋ ಇಕ್ಕಿರೋದು ಮತ್ತ ಹೆಸರು ಬರೆಯೋದೇ ತಪ್ಪದು.
ಹೌದೌದ್ರಿ.
ಕಾನೂನು ಬಹಿರ. ಆದ್ರೂ ಸಮೇತ ಅದ್ ಮಾಡ್ಕೊಂಡ್ ಬರ್ತಾರಂದ್ರೆ ಅವ್ರಿಗೆ
ಇದ್ರಾಗ ಸತ್ಯ ಅವ್ರ ಫೋಟೋ ಹಾಕಿ ನಿಲ್ತಾರ. ಬುಕ್ತಾಗ ಅಲ್ಲಿ ಅದನ್ನ ಹಾಕ್ತಾರ, ರೂಮ್ ನಲ್ಲಿ ಅವ್ರದ ಹಾಕಿ ನಿಲ್ತಾರ.
ಅದ್ರ ಬದಲು ಒಂದ್ ಲೈಸೆನ್ಸ್ ಹಾಕೊಂಡ್ಬಿಟ್ರೆ ಸಮಸ್ಯೆ ಇಲ್ಲಲ್ಲ.
ಒಬ್ಬ ದೇವರ ಸ್ಥಾನಕ್ಕ ಒಬ್ಬ ಮನುಷ್ಯನ ಹೋಲಿಕೆ ಮಾಡಿ ಅದ್ರ ಸಾಮಾನ್ಯಾಗ ಹಾಕ್ತಾರೆ ಅದನ್ನ.
ಅದ್ನ ಹಾಕ್ಲೇಬಾರ್ದು. ಅಲ್ಲಲ್ಲ, ಹಾಕ್ಲಿ ಬೇಕಾರೆ ಅವ್ರು ಏನೋ ಅವ್ರು ಓಪನ್ ಮಾಡ್ಯಾರ ಅಂತ ಹೇಳಿ ಅವ್ರ ಫೋಟೋ ಹಾಕ್ಲಿ, ಬೇಡ ಅಂತ ಹೇಳ್ತಿಲ್ಲ. ಬಟ್ ಅದ್ರ ಪಕ್ಕದಾಗ ಒಂದ್ ಸಣ್ಣದೊಂದ್ ಲೈಸೆನ್ಸ್ ಜೆರಾಕ್ಸ್ ಮಾಡ್ಸಿರೋದ್ ಒಂದು ಬೋರ್ಡ್ ಹಾಕ್ಬಿಟ್ರೆ ಸಮಸ್ಯೆ ಇಲ್ಲಲ್ಲ.
ನಮ್ ಲೈಸೆನ್ಸ್ ಐತಪ್ಪ ನಮ್ ಸಂಘದ ಅಂತ ಅಂದ್.
ನಾವ್ ನೋಡ್ಕೊಂಡು ಸುಮ್ನೆ ನಾವ್ ನಮ್ ಪಾಡಿ ನಾವು ಕಟ್ಕೊಂಡ್ ಬರ್ತೀವಲ್ಲ.
RBI licence ಕೇಳಿದ್ರಿ. ಏ ಅದು ಬೇಕಾದ್ರೆ ಇದ್ರಾಗ ಬರ್ರಿಯಪ್ಪ ಕೊಡ್ತೀವಿ ನಾವು ಅಂತ, ನಿಮ್ ಇಲ್ಲಿ ಕೊಡಕ್ ಬರಲ್ಲ, ಇದ್ರಾಗ ಬರ್ರಿ ಆಫೀಸ್ನಾಕ.
ಇಲ್ಲ, ಶಿವರಾಮಣ್ಣವ್ರಿಗೆ ಆ ಲೈಸೆನ್ಸ್ ಕೂಡ ಹಾಕಿನ್ ನೋಡ್ರಿ.
ಹೌದ್ರಿ.
ಅವ್ರಿಗೆ ವಾಟ್ಸಪ್ ಹಾಕಿನಿ. ಈ RBI licence ಇಲ್ಲ ಇವ್ರಿಗೆ.
ಹೌನ್ರಿ. ಅವನು ಮೊನ್ನೆ ಓದಿದ, ಅರ್ಧಕ್ ಓದಿದ, ಇನ್ನು ಉಳ್ಕಿದ್ ಕೆಳಗದ್ ಹೋದಪ್ಪ.
RBI
ಜನ ಎಲ್ಲ ಸೇರಿದ್ರಿ ಅವತ್ತು.
ಹ್ಮ್ ಹ್ಮ್ ಹ್ಮ್
ಇದು ಮಾಡಿದ್ನು ಅವ್ರು ಯಾವ ರೀತಿ ಬಿಂಬಿಸ್ಯಾರ ಅಂದ್ರೆ ಇಲ್ಲಿ ಶಿವರಾಮ ನಾವು ಕಟ್ಲಿಕ್ಕೋಸ್ಕರ ನಿಮ್ ಯಾವ ಊರಾಗ ಸಾಲ ಕೊಡಕ್ ಬರಲ್ಲ, ಈ ಇವ್ರು ಸಾಲ ಕಟ್ಟಿಲ್ಲಲ್ಲ ಕಟ್ಟಿಸ್ರಿ ಅನ್ನೋ ಲೆಕ್ಕಕ್ಕೆ ಊರನ್ ಮೇಲೆ ನಮ್ಮ ಊರರ್ ಮೇಲೆ ನಮ್ಗೆ ಆಗ್ಬಿಟ್ಟದ್ರಿ ಚೂರು.
ಹ್ಮ್ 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 ಅದೇ ಮತ್ತೆ ನಮ್ಮೂರಲ್ಲಿ ನಮ್ಮಲ್ಲೇ ಬಿಡ್ತಾರೆ, ಇನ್ನು ನಿಮ್ ಬ್ಯಾರೆಯವ್ರು ಬಿಟ್ಟಾರ ಅನ್ಕೊಳ್ರಿ, ಇನ್ನು ನಮ್ ಸಂಬಂಧಿಕರಿಗೆ ಬಿಡ್ತಾರೆ ಇವ್ರು. ಇವ ನಿಮ್ಮ ಅಣ್ಣನೋ ತಮ್ಮನೋ ಇಲ್ಲ ನೆಂಟನೋ ಅವ್ರನ್ನೇ ಬಿಡ್ತಾರೆ ಚೂ ಇವ್ರು.
ಹೌದ್ರಿ.
ನಿಮ್ ಅಣ್ಣ ಹಿಂಗ್ ಮಾಡ್ತಾರೆ, ನಿಮ್ ತಮ್ಮ ಹಿಂಗ್ ಮಾಡ್ದ, ನಿಮ್ ಅಳಿಯ ಹಿಂಗ್ ಮಾಡ್ದ ಅಂತ ಹೇಳಿ ಬಿಡ್ತಾನ ಬೇಕಾರೆ ಅವ್ರು.
ಅದನ್ನ ಅಂದ್ರಿ ಇವ್ರು ಏನ್ ಹೇಳಿದ್ರಿ ನಾವ್ ಇದು ಮಾಡಲ್ಲ, ನಂದ ಕಟ್ಟಿಲ್ಲಲ್ಲ. ಈಗ ಬ್ಯಾಂಕ್ನಾಗ ಇದು ತರ್ತಾರ, ಬ್ಯಾಂಕ್ನಾಗ ಒಂದ್ ಅಲ್ಲ 2 ತಿಂಗಳು ಬಿಟ್ಟಿವಿ ಅಂದ್ರ ನೋಟಿಸ್ ಕಳಿಸ್ತಾರ. ಆ ಲೆಕ್ಕಕ್ಕ ನೀವು ನಮ್ಮ ಮೇಲೆ ಆಕ್ಷನ್ ತಗೊಳ್ರಿ, ಇವ್ರಿಗೆ ಕೊಡ್ರಿ ಬೇಕಾರ ಅಂತಂದ್ ಅವ್ರೆಲ್ಲಾರು ಬಂದಾಗ ಅಂದಿವ್ರಿ.
ಅದ ನೋಡ್ರಿ, RBI licence ಇರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಸಮೇತ ನಮ್ಗೆ ಅವಕಾಶ ಕೊಡ್ತವೆ. ಒಂದ್ ತಿಂಗಳು, 2 ತಿಂಗಳು, ಈ ತಿಂಗಳಿಲ್ಲ 3 ತಿಂಗಳು ಬಿಟ್ಟಾರ ಕೂಡ ಆಯ್ತಣ್ಣ ನಿಮ್ದು ಸಿವಿಲ್ ಇಂಟರ್ ಆಗುತ್ತೆ ನೋಡ್ರಿ, ಕರೆಕ್ಟ್ ಕಟ್ರಿ ಅಂತ ಒಂದು ವಾರ್ನಿಂಗ್ ಕೊಟ್ಟು ಕರೆಕ್ಟ್ ಅವ್ರು ಇಲ್ಲ ಸಾಲ ನಮ್ಗೆ ಎಲ್ಲಿ ಸಾಲ ಸಿಗದಂಗ್ ಬೇಕಾದ್ರೆ ಬ್ಲಾಕ್ ಮಾರ್ಕ್ ಆಗಿ ಹೋಗ್ತಾರೆ ಅವರು. ನಮ್ಮ ಮೇಲೆ ದಬ್ಬಾಳಿಕೆ ಮಾಡಲ್ಲ. ಯಾಕೆ ಗೊತ್ತಾ, ನಾವು ದಬ್ಬಾಳಿಕೆ ಮಾಡಿದ್ರೆ ನಮ್ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತಂತ ಭಯ ಇರುತ್ತೆ ಅವ್ರಿಗೆ. SK ಇವರಿಗೆ, ಮೈಕ್ರೋ ಫೈನಾನ್ಸ್ ಅವ್ರಿಗೆ. ಇವ್ರಿಗೆ ಯಾವ ಲೈಸೆನ್ಸ್ ಇಲ್ಲಲ್ಲ, ದಬ್ಬಾಳಿಕೆ ಮಾಡ್ತಾನೆ ಇರ್ತಾರೆ ಇವರು.
ರೀ.
ಮುಲಾಜೆ ಇಲ್ಲ. ಅದಕ್ಕೆ ನೋಡ್ರಿ ಈಗ ಅಣ್ಣ, ಯಾವ್ದೇ ಕಾರಣಕ್ಕೂ ಎದ್ರಕ್ ಹೋಗ್ಬೇಡ್ರಿ. ಅವ್ರು ಬಂದ ವಿಡಿಯೋ ಮಾಡ್ಕೊಳ್ರಿ, ಇಲ್ಲ ಆಡಿಯೋ ಮಾಡ್ಕೊಳ್ರಿ, ಪ್ರೂಫ್ ಸಮೇತ ತಗೊಂಡು ಸ್ಟೇಷನ್ ಕೊಟ್ರೆ 10 ವರ್ಷ ಜೈಲಾಗುತ್ತೆ, ಮ್ಯಾಕ್ಸಿಮಮ್ 3ರಿಂದ 4 ಲಕ್ಷ ದಂಡ ಹಾಕ್ತಾರ ಅದು.
ಹೌದು.
ಅವ್ರು ಯಾರೋ
ಮಾಡ್ಕೊಂಡಿವ್ರಿ, ವಿಡಿಯೋ ಮಾಡ್ಕೊಂಡ್ರಿ, ಮನಿಗೆ ಹೆಂಗ್ ಬಂದ್ರ ಅಂತ ಕೇಳಿದ್ರಿ ನಾವು ಈಗ.
ಹೌದು ಹೌದು, ಮನೆಗ್ ಬರೋ ರೈಟ್ಸೇ ಇಲ್ಲ ಇವ್ರಿಗೆ. ಒಂದ್ ಕಲೆಕ್ಷನ್ ಪಾಯಿಂಟ್ ಇರುತ್ತೆ, ಕಲೆಕ್ಷನ್ ಪಾಯಿಂಟ್ ಇಂದ ಫೋನ್ ಮಾಡ್ಬೇಕು, ಇಲ್ಲಾಂದ್ರೆ ಯಾರನ್ನ ಆಳ್ ಕಳ್ಸ್ಬೇಕು ಅವ್ರು.
ಹೌದು.
ಏನಾಗೈತೆ ಏನಿಲ್ಲ ಸಮಸ್ಯೆ ಬಗೆಹರಿಸ್ಕೊಂಡು ಹೋಗ್ಬೇಕು ಅವ್ರು. ಅದ್ ಬಿಟ್ಬಿಟ್ಟು ಜನನೆಲ್ಲ ಸೇರ್ಸೋದು ಅದನ್ನೆಲ್ಲ ಮಾಡಂಗಿಲ್ಲ. ಇನ್ನು ಮಾನ ಮೊಕದ್ದಮೆ ಕೇಸ್ ನೀವ್ ಹಾಕ್ಬೋದು ಅವ್ರ ಮೇಲೆ.
ಹೌದು.
ಹಿಂಗ್ ನಮಗೆ ನೋಡ್ರಿ, ಹಿಂಗ್ ವ್ಯವಹಾರಿಕವಾಗಿ ನಮ್ಗೆ ತೊಂದರೆ ಮಾಡ್ತಾ ಇದ್ರಿ ಇವರು, ನಮಗೆ ಸಾಲ ಕೊಡಂತಾರು, ಮತ್ತೆ ನಮಗೆ ನಮ್ ವ್ಯವಹಾರ ಮಾಡಂತಾರು ಕೂಡ ನಮಗೆ ಬರ್ದಂಗ ಆಗಿದ್ದಾರೆ ಇವ್ರು ಮನೆ ಹತ್ರ ಬಂದು ಗಲಾಟೆ ಮಾಡಕ್ಕಂತೇಳಿ ನೀವು ಅವ್ರ ಮೇಲೆ ಕೇಸ್ ಹಾಕ್ಬೋದು, ಅವ್ರು ನಿಮ್ ಮೇಲೆ ಕೇಸ್ ಹಾಕಕ್ ಬರೋದೇ ಇಲ್ಲ ಅಣ್ಣ.
ಹೌದೌದು.
ಹಂಗಾಗಿ ಏನ್ ಏನ್ ಎದ್ರಕ್ ಹೋಗ್ಬೇಡ್ರಿ ನೀವು.
ಓಕೆ.
ಒಂದು ವಿಡಿಯೋ ಮಾಡ್ಕೊಂಡು ಸೀದಾ ಸ್ಟೇಷನ್ ತಗೊಂಡೋಗಿ ಕೊಟ್ರೆ ಸಾಕು, ಅವ್ರು ಇಮಿಡಿಯೇಟ್ ಕಂಪ್ಲೇಂಟ್ ತಗೊಂತಾರೆ. ಈಗ ಮಾರ್ಚ್ ತಿಂಗಳಿಂದ ಈ ಕಡೆಗೆಲ್ಲ ಕಂಪ್ಲೇಂಟ್ ತಗೊಂತಿದಾರೆ.
ಹೌದೌದು.
ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬಾರ್ದು. ನೀವು ಇನ್ನ ಸ್ಟೇಷನ್ ಅಂತ ಹೇಳ್ತಾ ಇನ್ನ ಅಲ್ಲಿಗೆ ಬಂದ್ಬಿಡ್ತಾರೆ ಅಲ್ಲೇ ಪಂಚಾಯತಿ ಮಾಡಕ್ಕೆ.
ಹೌದ್ರಿ.
ಅದ್ ಯಾವ್ದು ತಲೆ ಕೆಡಿಸ್ಕೊ ನಮ್ಗೆ ಏನಪ್ಪಾ ರೆಕಾರ್ಡ್ಸ್ ಪೊಲೀಸಿಗೆ ಎದ್ರಕ್ ಹೋಗ್ಬೇಡ್ರಿ, ಅವರು ನಮ್ಮಂಗೆ ಮನುಷ್ಯರು ಅವರು.
ಹೌದು.
ಅವ್ರಿಗೆ ಹೇಳ್ರಿ ಬಿಡಿಸಿ, ಸರ್ ನಮ್ಗೆ ಈ ತರ ಅನ್ಯಾಯ ಮಾಡ್ತಿದಾರೆ ಇವರು, ಇವ್ರ ಹತ್ರ ಏನೂ ಇಲ್ಲ, ನಮ್ ದಾಖಲಾತಿ ನಾವ್ ಕೇಳ್ತಾ ಇದೀವಿ, ನಮ್ ಪಾಸ್ಬುಕ್ ಕೇಳ್ತಾ ಇದೀವಿ, ನಮ್ ಪಾಸ್ಬುಕ್ ಕೊಟ್ಬಿಟ್ರೆ ನಾವು ಸೀದಾ ತಗೊಂಡು ಬ್ಯಾಂಕಿಗೆ ಕಟ್ತೀವಿ, ನಾವು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ. ಕ್ಲೀನ್ ಅವ್ರಿಗೆ ಮನದಟ್ಟಾಗಂಗೆ ಹೇಳ್ಬಿಟ್ರೆ ಸಾಕು ಅವ್ರಿಗೆ.
ಹೌದೌದು.
ಅವ್ರು ಕಾನೂನಾಗಿ ಕೆಲಸ ಮಾಡ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಏನಂಬೋದು.
ಹ್ಞೂನ್ರಿ.
ಆ ಕಾನೂನು ವಿರುದ್ಧವಾಗಿ ಏನು ಮಾಡೋದಿಲ್ಲ, ಯಾಕಂದ್ರೆ ಅವ್ರು ನೌಕರಿ ಹೋಗುತ್ತಂತೇಳಿ ಅವ್ರು ಕೂಡ ನಮ್ಮಂತೆ ಮಾತಾಡ್ತಾರೆ. ಅವರು ನ್ಯಾಯ ಪರವಾಗಿರ್ತಾರೆ, ಅವ್ರ ಕಡೆ ನ್ಯಾಯ ಇದ್ರೆ ಅವ್ರ ಕಡೆ ಇರ್ತಾರೆ, ನಮ್ ಕಡೆ ನ್ಯಾಯ ಇದ್ರೆ ನಮ್ ಕಡೆ ಇರ್ತಾರೆ ಅವರು.
ಹೌದು.
ಎಷ್ಟೊತ್ತಿದ್ರು ಜನಗಳ ಸೇವೆ ಮಾಡಕ್ಕಿರೋದು ಅವರು. ನಮ್ಮ ನಮ್ ನಮ್ ಟ್ಯಾಕ್ಸ್ ನಲ್ಲಲ್ಲ ಅವ್ರು ಸಂಬಳ ಬರ್ತಿರೋದು. ಹಂಗಾಗಿ ನ್ಯಾಯದ ಪರವಾಗಿರ್ತಾರ ಅವರು. ಯಾವ್ದೋ ಒಂದ್ ಪೊಲೀಸ್ ಸ್ಟೇಷನ್ ಮಾತ್ರ ಸ್ವಲ್ಪ ಲಂಚಕ್ಕೇನ ಕೈ ಕೊಡ್ಬೋದು ಅಷ್ಟೇ ವಿನಃ ಇನ್ನ ಇದ್ದ ಸ್ಟೇಷನ್ ಎಲ್ಲ ಹಂಗಿರೋದಿಲ್ಲ.
ಹೌದೌದು.
ನಿಮ್ ಲೋಕಲ್ ಸ್ಟೇಷನ್ ಕೇಳಿಲ್ಲ ಅಂದ್ರೆ ನೀವು AC ಆಫೀಸ್ಗೆ ಹೋಗ್ಬೋದು, ನೀವು SP ಆಫೀಸಿಗೆ.
ಹ್ಞೂ.
ತಹಸೀಲ್ದಾರ್ ಸಮೇತ ಕಂಪ್ಲೇಂಟ್ ಕೊಡ್ಬೋದು, ಯಾರಿಗೆ ಬೇಕಾದ್ರೂ ಕಂಪ್ಲೇಂಟ್ ಕೊಡ್ಬೋದು ಅಣ್ಣ ಈಗ. ಸಿದ್ದರಾಮಯ್ಯನೇ ಹೇಳಿದ ತಲೆನೇ ಕೆಡಿಸ್ಕೊಬಾರ್ರಿ. RBI licence ಇಲ್ದಿರತಕ್ಕಂತ ಸಂಘ ಫೈನಾನ್ಸ್ ಏನಿದಾವೋ ಸಾಲ ಕೊಟ್ಟಿದ್ರೆ ಮನ್ನಾ ಅಂತಂದು ಅವರೇ ಹೇಳ್ಬಿಟ್ಟಾರ. ಬಂದವನ್ ತಿಳ್ಕೊಬೇಕಂತ ಹೇಳ್ಬಿಟ್ಟಾರ ಆಲ್ರೆಡಿ. ಇವ್ರೇನ್ ಅದ್ರ ಮೇಲೆ ದೌರ್ಜನ್ಯ ಮಾಡಕ್ ಬಂದ್ರೆ ಅದು ತಪ್ಪದು, ಕಾನೂನು ಕ್ರಮ ಕೈಗೊಳ್ತಾರ. ಅಂದ್ರೆ ನಾವು ಹೋಗಿ ಅಲ್ಲಿ ಕಂಪ್ಲೇಂಟ್ ಮಾಡ್ಬೇಕು, ಅವ್ರಿಗೆ ಹೆಂಗ್ ಗೊತ್ತಿರುತ್ತೆ ಪಾಪ.
ಹೌದೌದು.
ಹೌದು, ಈ ತರ ಮಾಡ್ಬೇಕು ನೋಡೋಣ. ಏನು ಭಯ ಪಡ್ಕೋಬೇಡ್ರಿ, ಏನೇನ್ ಆಗೋದಿಲ್ಲ. ನಾವು ಕೂಡ ನಾವು ನಿಲ್ಸಿ ಅದೇ 1.5 ತಿಂಗಳು 2 ತಿಂಗಳ ಮೇಲೆ ಆಯ್ತು, ನಮಗ್ ಲೆಕ್ಕನೇ ಕೊಡ್ತಿಲ್ಲ. ಊರ್ ಒಂದ್ ನಿಲ್ಸ್ಕೊಂತೀವಿ ಬರ್ರಿ, ಊರ್ ಮುಂದೆ ಪಂಚಾಯತಿ ಮಾಡೋದು, ನಿಮಗೆ ಬರೋದಿದ್ರೆ ನೀವು ಕಟ್ಸ್ಕೊಂಡು ಹೋಗ್ಬಿಡ್ರಿ, ನಾವು ಆನ್ the spot ಕಟ್ಬಿಡ್ತೀವಿ, ನಮಗ್ ಬರೋದಿದ್ರೆ ನಮಗ್ ಕೊಟ್ಬಿಡ್ಬೇಕು ಅಂತಂದ್ ಹೇಳಿದ್ವಿ.
ಹೌದು.
ಇನ್ನ ಬರ್ತಾನೆ ಇಲ್ಲ ಅವ್ರು.
3 ತಿಂಗಳು ಹಾಕ್ ಬಂತ್ರಿ ಈಗ.
ಅದೇ ಮತ್ತೆ ಹೇಳ್ತ ಒಟ್ಟೆ ನೋಡಪ್ಪಿ, ಪ್ರತಿಯೊಂದು ಊರಲ್ಲೂ ನಾವೇ ಎಚ್ಚೆತ್ಕೋಬೇಕು ಇದ್ರಲ್ಲಿ.
ಹೌದು.
ಜನಗಳೇ ಎಚ್ಚೆತ್ಕೋಬೇಕು, ಅವ್ರೇ ನಮ್ಮನ್ನ ಎಚ್ಚರಿಕೆ ಮಾಡಲ್ಲ ಅವರು. ಕಟ್ರಿ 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 ಎಲ್ಲಿಗಂತ ಕಟ್ಟದಣ ಈಗ ನೋಡ್ರಿ, ಒಂದ್ 10 ವರ್ಷ 11 ವರ್ಷ ಆಯ್ತು ನಾ ಗ್ರಾಮೀಣ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಬಂದ್ರ ಅಂದ್ಕೊಳ್ರಿ. ಇಡೀ ನಮ್ಮ ರಾಜ್ಯ ತುಂಬಾ ಒಂದು ಗ್ರಾಮನ ಅಭಿವೃದ್ಧಿ ಮಾಡಿದಾರ ಅಟ್ಲೀಸ್ಟ್ ಹೋಗ್ಲಿ, ನಾವು ಉದ್ಧಾರ ಆಗಿದೀವಪ್ಪ, ಚೆನ್ನಾಗಿದೀವಿ, ಮತ್ತೆ ಇಲ್ಲಿ ಸಾಲ ಮಾಡಿಲ್ಲ ಅಂತ ಯಾರನ್ನ ಒಬ್ರನ್ನ ಹೇಳ್ತಾರ?
ಇಲ್ಲ.
ಇನ್ನ ಸಾಲ ಇದ್ದಂಗೆ ಸಾಲ ತಗಂತಾರ ಅಲ್ಲಿ.
ಒಂದ್ಸಲಿ ಸಾಲ ತಗೊಂಡ್ಮೇಲೆ ಇನ್ಯಾಕ್ ಸಾಲ ತಗೋಬೇಕು ಉದ್ದಾರ ಆದ್ಮೇಲೆ ಅಲ್ಲಿ ಹೇಳ್ರಿ.
ಹಾ.
ಹಂಗೈತ್ ನೋಡ್ರಿ ಇದು ಗ್ರಾಮ.
ಅದ್ರಲ್ಲೂ ಉಳಿತಾಯ ಹೆಂಗ ಕಟ್ಕೊಂತ ಹೋಗ್ತೀವಿ ಅನ್ನಂಗಿಲ್ಲ ಅಲ್ರಿ, ತಗೊಳ್ಳೇಬೇಕಂತಾರ.
ತಗೊಳ್. ಅವ್ರ ಪ್ರೆಷರ್, ನಾವೇನು ಪ್ರೆಷರ್ ಮಾಡಿಲ್ಲಲ್ಲ ನಮ್ಗೆ ಸಾಲ ಬೇಕಂತ ಹೇಳಿ. ಅವ್ರ ಪ್ರೆಷರ್ ಮಾಡಿ ಕೊಡ್ತಿರೋದ್ ಸಾಲ ಅವ್ರು. ಹಂಗಾಗಿ ಯಾವ್ದಕ್ಕೆ ಎದ್ರಕ್ ಹೋಗ್ಬೇಡ್ರಣ್ಣ.
ಆಯ್ತು.
ಏನಾಗಲ್ಲ, ಕಾನೂನು ಪ್ರಕಾರವಾಗಿ ಹೋಗೋಣ ಅಷ್ಟೇ ನಾವು.
ಓಕೆ ಓಕೆ.
ಸರಿ ಸರಿ ಅಣ್ಣ, ಏನೋ ಸಮಸ್ಯೆ ಇದ್ರೆ ಫೋನ್ ಮಾಡಿ, ಯಾವಾಗನ ಫೋನ್ ಮಾಡೋಣ, ಮಾತಾಡ್ತೀವಿ.
ಆಯ್ತು.
ಸರಿ ಅಣ್ಣ, ಸರಿ ಸರಿ ಅಣ್ಣ, ಓಕೆ.
ಮತ್ತೆ ಅವ್ರ ಹೆಂಗ್ ಕೊಟ್ಟ?